ಎತ್ತಿ, ಮುಂಜಾನೆ ನಾಷ್ಟಾನೂ ತಿಂದಿಲ್ಲ, ಮಧ್ಯಾಹ್ನ ಊಟನೂ ಮಾಡಿಲ್ಲ. ಏನ್ ಬೇ ಇದು? ನೀ ಹಿಂಗತಿ ಊಟ ಬಿಟ್ಟು ಕುಂತೆ ಅಂದ್ರ ನಿನ್ನ ಆರೋಗ್ಯದ ಕತಿ ಏನಾಗತ್ ಬೇ?
ನಾ ಸತ್ತು ನೀನು ಏನ್ ತಿಂತಿ? ಓ ಸುಮ್ನ.
ಅಲ್ಲಿ ಬೇ ಎತ್ತಿ, ಯಾಕೆ ಹಿಂಗತಿ ಕಡಕತ್ತಿ ಬೇ? ನೀ ಯಾಕೆ ಊಟ ಬಿಟ್ಟಿ ಅದನ್ನ ಹೇಳು.
ನಾ ಎದಕ್ ಬಿಟ್ಟಿನ ಅನ್ನೋದು ನಿನಗೆ ಗೊತ್ತಿಲ್ಲನ?
ನನಗೆ ಗೊತ್ತಿಲ್ಲ, ನೀ ಹೇಳು ಎದಕ್ಕೆ ಬಿಟ್ಟಿ?
ನೀ ಎಲ್ಲಿವರೆಗೂ ಲಗ್ನಕ್ಕೆ ಒಪ್ಕೊಳಂಗಿಲ್ವ ಅಲ್ಲಿವರೆಗೂ ನಾ ಸತ್ಯಾಗ್ರಹ ಬಿಡಂಗಿಲ್ಲ. ನಾ ಸತ್ಯಾಗ್ರಹ ಮಾಡಕ್ಕೆ ಅಂದ್ರೆ ಮಾಡಕ್ಕೆ.
ಎತ್ತಿ, ಏನು ಹುಚ್ಚತನ ಎಬ್ಸಿ ಬೇ? ನನಗೆ ಯಾರು ಹೆಣ್ಣು ಕೊಡ್ತಾರ? ನನಗೆ ಇಷ್ಟು ವಯಸ್ಸಾಗ್ಯವು.
ಅಯ್ಯ, ವಯಸ್ಸಾಗ್ಯಾವ ನಿನಗ? ಯಾಕೆ ಹೇಳ್ದಕ್ಕೆ? ಯಾವ ಹೇಳ್ದವ? ನಿನಕಿನ ಮುದುಕರಾದವರು ಈಗ ಲಗ್ನ ಹಾಕತ್ತಾರ. ನನಗದು ಗೊತ್ತಿಲ್ಲ. ಈ ಲಗ್ನ ಆಗ್ಬೇಕಂದ್ರ ಆಗ್ಬೇಕು. ನಾ ಹೆಣ್ಣು ಹುಡುಕಿ ಆಡ್ಕೊಂಡ್ ತಗೊಂಬಂದ್ ಲಗ್ನ ಮಾಡ್ತೀನಿ.
ಎತ್ತಿ, ಸಣ್ಣ ಹುಡುಗರ ಗತೆ ಹಠ ಮಾಡಬೇಡ, ಊಟ ಮಾಡು. ನೋಡಿಲ್ಲ ಎತ್ತಿ, ಗಾ ಹಿಂಗೆ ಊಟ ಬಿಟ್ರ ಶುಗರ್ ಬರ್ತತಿ, ನನ್ನ ಮಾತು ಕೇಳು.
ಯಾವ್ದದು ಸುಗರು? ಸುಗರಿಗೆ ಸಡ್ಡು ಹೊಡೆದು ನಿಂದಿರ್ತೀನಿ. ನನಗ ಸುಗರ್ ಪಗರ್ ಬರಂಗಿಲ್ಲ, ಇದನ್ನ ಹೇಳಬೇಡ. ನೀನು ಲಗ್ನ ಹಾಕಿನಿ ಎತ್ತಿ ಅಂತೇಳಿ ನನಗ ಬಾಯಿ ಬಿಟ್ಟು ಹೇಳ್ಬೇಕು. ಹೇಳೋ ಮಟ ನಾವು ಊಟ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ. ಸತ್ಯಾಗ್ರಹ. ಏನ್ ಮಾಡಕತ್ತೀರಿ? ಓ ಪಾರ್ವತಿ, ಬಾರೇವ. ಹ್ಞೂನ್ರಿ, ಏನ ಸತ್ಯಾಗ್ರಹ ಅನ್ನಕತ್ತಿದ್ರಿ?
ಪಾರ್ವತಿ, ನೀವರ ಒಂದು ಸ್ವಲ್ಪ ಹೇಳ್ರಿ. ಹಾಂ, ನಮ್ಮ ಅತ್ತಿಗೆ ಊಟ ಮಾಡಂತೇಳಿ. ಮುಂಜಾನೆಯಿಂದ ಏನೂ ತಿಂದಿಲ್ರಿ ಆಕಿ.
ಯಾಕ್ರಿ ಊಟ ಮಾಡ್ಬೇಕಿಲ್ರಿ? ಅಲ್ಲ, ವಯಸ್ಸಾಗಿಂದ ಊಟ ಬಿಡೋದು ಸರಿ ಅನ್ಸಂಗಿಲ್ಲ. ಊಟ ಮಾಡ್ರಿ, ಮತ್ತೆ ಆರೋಗ್ಯ ಕೆಡ್ತಂದ್ರಿ ನಿಮ್ದು. ಇಲ್ಲವ ಪಾರ್ವತಿ, ಇವ ಲಗ್ನಕ್ಕೆ ಒಪ್ಕೋಬೇಕು ಅಂದ್ರ ಊಟ ಮಾಡ್ತೀನ, ಇಲ್ಲ ಅಂದ್ರೆ ನೋಡಿಲೆ ಈ ಮ್ಯಾಟಿ ಬಿಟ್ಟು ಚಟ್ ಅನ್ನಂಗಿಲ್ಲ ನಾನು.
ಸಣ್ಣ ಹುಡುಗರ ಗತೆ ಹಠ ಹಿಡ್ಕೊಂಡು ಕುಂತು ಬಿಟ್ಟಾಳ ನೋಡ್ರಿ. ಅದಕ್ಕೆ ನೀವರ ಒಂದಿಟ್ಟು ಹೇಳ ಅಂದಿದ್ದ.
ನೀವು ಲಗ್ನ ಆಗಕ್ ಹ್ಞೂ ಅಂತ ಒಪ್ಕೊಂಡ್ಬಿಡ್ರಿ ಸರ, ಮತ್ ನೀವ್ ಯಾಕೆ ಒಲ್ಲೆ ಅಂತೀರಿ? ಹಾ, ಈಗ ಬರೋಬ್ಬರಿ ಮೂಗ್ ಹಿಡಿದು ನೋಡುವ. ಹಾ, ಈಗ ಹೇಳಪ್ಪ. ಹಾ, ಹೇಳಿ ಈಗ.
ಏನ್ರಿ ಪಾರ್ವತಿ ಅವ್ರ, ನೀವು ಹಂಗೆ ಮಾತಾಡ್ತೀರಲ್ಲ. ನನಗೆ ಯಾರು ಹೆಣ್ಣು ಕೊಡ್ತಾರ ಈಗಿನ ಕಾಲದಾಗ? ನನ್ನಂಥವನ್ನ ಯಾರು ಒಪ್ಕೊಂತಾರ?
ಯಾಕ ನೀ ಗಂಡ್ಸಲ್ಲನ? ಹಾ, ಯಾಕ ನೀ ನೋಡಕ್ ಚಂದಿಲ್ಲನ? ನೀನ್ ಮೂಗಿನ ಮ್ಯಾಗ ಗಡ್ಡ ಮೀಸಿ ಇಲ್ಲನು? ಹಾ, ನಿನಗ ನೌಕರಿ ಐತಿ, ಯಾರ್ಯಾಕ ಕೊಡಂಗಿಲ್ಲ? ಕ್ಯೂ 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 ಹಸ್ತಾರ. ಹ್ಮ್, ಹೆಣ್ ಕೊಡಂಗಿಲ್ಲ ಅಂತ ಹೇಳ್ತಾನ. ಪಾರ್ವತಿ, ನನ್ನ ಅಳಿಯ ನೋಡಕ್ ಹೆಂಗದನ ನೀ ಹೇಳ್ಬೇಕು, ಕರೇನೆ ಹೇಳ್ಬೇಕು ಮತ್ತ. ಇವ ಈರುಳ್ಳಿ ತಗಲ್ ಬಿತ್ತಲ್ಲ, ಅದೇನೋ ಅಂತಾರಲ್ಲ. ನನ್ ಮನ್ಯಾಗ ಕೆಲಸ ಐತ್ರಿ, ನಾ ಹೊಕ್ಕಿನ್ರಿ. ಅಲಸಂದಿ ಕಾಯಿ ಕೊಟ್ಟು ಬಾ ಅಂತಂದಳ್ರಿ ಅವ್ವ, ತಗೋರಿ ನಾ ಇನ್ ಹೊಕ್ಕಿನ್ರಿ. ಏ ಹೋಗುವಂಗಿಲ್ಲ, ನೀ ಇದನ್ನ ಹೇಳೇ ಹೋಗ್ಬೇಕು. ಹಾ, ನನ್ನ ಅಳಿಯ ಹೆಂಗದನ ನೀ ಹೇಳ್ಬೇಕು. ನೋಡಕ್ ಚಂದ ಅದಾರ್ರಿ, ಆದ್ರ ಮಾಡ್ರನ್ ಆಗಿಲ್ಲ ಅಷ್ಟ. ನೋಡಕ್ ಚಂದ ಅದಾನಿಲ್ಲವ.
ನೋಡಕ್ ಏನಾಗೈತ್ರಿ ಸರ್, ಚಂದ ಅದಾರ್ರಿ. ನೋಡು ಮಲ್ಲಪ್ಪ, ಗಾ ಪಾರ್ವತಿನ ಹೇಳಿದ್ಲು ಚಂದ ಅದಾಳ ಅಂತೆ. ಈಗರ ಒಪ್ಕೋ, ನನ್ನ ಮಾತು ಕೇಳ ಮಲ್ಲಪ್ಪ.
ಹೋಗೋ ಮಂಜಾಳ್ ಹೋಗ, ಏನು ಬೇ ನೀನು? ಹ್ಞೂ ಸರಿ ಆತಳ, ತಗೋ ಊಟ ಮಾಡು.
ಹ್ಮ್ ಹ್ಮ್ ನೀನು ಹ್ಞೂ ಅಂತ ಒಪ್ಕೊಂಡು ಮತ್ತೆ ನನಗ ಮಕಮಲ್ ಟೋಪಿ ಹಾಕ್ಯಪ್ಪ ಬ್ಯಾಡ. ನಾನು ಒಂದು ಹುಡುಗಿ ತೋರಿಸ್ತೀನಿ, ಆಕಿನ್ನ ಲಗ್ನ ಆಗ್ಬೇಕು ನೀನು.
ಏ ಅದೇಂಗಾಗತ್ ಬೇ? ಆ ಹುಡುಗಿ ಮೂಕಿ ಕುಡ್ಡಿ ಕುಂಟಿ ಮತ್ತು ಹ್ಯಾಂಗಾರ ಇದ್ರ ಹಂಗ ಸುಮ್ಮನೆ ಹೋಗಿ ತಾಳಿ ಕಟ್ಟಿ ಬಂದ್ಬಿಡ್ಲೆ ನಾನು?
ಇಲ್ಲ ಹುಡುಗ, ನಾನು ಚಂದನಕಿನ್ನ ನೋಡೀನಿ. ಅವ್ರ ಮನ್ಯಾಗ ಹ್ಞೂ ಅಂತಂದಾರ. ನೀವು ಒಪ್ಕೊಂಡಿ ಅಂದ್ರ ನಾಳೆ ಇಲ್ಲೇ ಬರ್ತಾರ ಹೆಣ್ ಕರ್ಕೊಂಡು ಅವ್ರು ನೋಡಾಕ.
ಅಲ್ಲಿ ಬೇ ಇದೆ ಅಂತ ಪದ್ಧತಿ, ಹೆಣ್ಣು ಕರ್ಕೊಂಡು ನಮ್ಮ ಮನೆಗೆ ಅವ್ರು ನೋಡಕ್ಕೆ ಬರ್ತಾರ? ಅಲ್ಲ, ನಾವು ಹೆಣ್ಣಿನ ಮನೆಗೆ ನೋಡಕ್ಕೆ ಹೋಗ್ಬೇಕು ಪದ್ಧತಿ ಪ್ರಕಾರ ಅಂದ್ರೆ, ನೀ ನೋಡಿದ್ರೆ ಇಲ್ಲಿ ಉಲ್ಟಾ ಪಲ್ಟಮ್ ಹೇಳಾಕತ್ತಿ ಅಲ್ ಬೇ.
ಇದು ಸಿಸ್ಟಮ್ ಹಂಗ, ಇದು ಸತಿ ಸಕ್ಕುಬಾಯಿ ಸಿಸ್ಟಮ್. ಹುಡುಗಿ ಕಡೆದಾರ ಹುಡುಗನ್ ನೋಡಕ್ ಬರ್ಬೇಕು. ನಾ ಹೇಳೇನ ಅವ್ರಿಗೆ ನಾಳೆ ಬರ್ತಾರ ಅವ್ರು. ಈಗ ಒಪ್ಕೊಂಡಿ ಈ ಸದ್ಯಕ್ಕೆ ಫೋನ್ ಹಚ್ತೀನಿ, ನಾಳೆ ಮುಂಜಾನೆ ನೋಡ್ತಾ ಬರ್ತಾರ. ನೀನು ನಾಳೆ ಸಾಲಿಗೆ ಹೋಗುವಂಗಿಲ್ಲ.
ಹ್ಞೂ ಸರಿ ಆಯ್ತು. ಏನು ಮಾಡ್ತಾಳೋ ಏನೋ, ನನ್ನ ಕತಿ ಏನೈತೋ ಏನೋ. ತಗೋ ಊಟ ಮಾಡು.
ತಡಿಯ ಹುಡುಗ, ವ್ಯಾಟ್ಸಪ್ನ್ಯಾಗ ಕಳಿಸ್ಬಿಡ್ತೀನಿ, ನಾ ಬರ್ರಿ ಅಂತೆ.
ನನ್ನ ಮ್ಯಾಲ ನಂಬಿಕೆ ಇಲ್ಲ ಅನ್ಬಿ, ಹಿಂದೆಗಡೆ ಕಳ್ಸಿದ್ರೆ ಆಗಂಗಿಲ್ಲನ?
ಏ ಬೇಡ ಬೇಡ ಬೇಡ, ಕುದಿಯೋದ್ರೊಳಗ ಹಳಸ್ತಿ, ಹಳಸೋದ್ರ ಕುದೀತಿ. <laughs> ಏ ಪಾರ್ವತಿ, ನಂಬುವಂಗಿಲ್ಲ ಇವನ್ನ. ನಮ್ಗ ಮಕ್ಮಲ್ ಟೋಪಿ ಹಾಕನ್ಬೇ. ಪಾರ್ವತಿ, ನನಗ ಒಂದ್ ಸಹಾಯ ಮಾಡ್ತೀವ? ನಾಳೆ ಮತ್ತ ನಮ್ಮ ಮನೆಗೆ ಅವ್ರು ಹೆಣ್ ಕರ್ಕೊಂಡ್ ಬರ್ತಾರ, ನನ್ಗೊಬ್ಬಾಕಿಗೆ ಎಲ್ಲ ಮಾಡ್ಕೊಳಕ್ ಆಗಂಗಿಲ್ಲ, ಸ್ವಲ್ಪ ನನ್ನ ಕೈಯ ಬಂದು ಹೆಲ್ಪ್ ಮಾಡ್ತೀವ ನೀನು? ಆಯ್ತು ಆಡ್ರಿ.
ಅಲ್ಲ ಪಾಪ ಅವರು ಮನ್ಯಾಗ ಕೆಲ್ಸ ಇರ್ತಾವು, ಅವ್ರನ್ನ ಯಾಕೆ ಬಾ ಅಂತಿ? ನಾ ಅದೇನಿಲ್ಲ, ನಾ ಮಾಡ್ತೀನಿ ತಗೋ.
ಪರವಾಗಿಲ್ಲ ಆಡ್ರಿ ಸರ್, ನಾನು ನಾಳೆ ಬರ್ತೀನಂತ. ನೀನು ಸುಮ್ ಕುಂದ್ರು. ನಾಳೆ ಏನಿಲ್ಲಪ್ಪ, ಟಿಪ್ ಟಾಪ್ ಆಗಿ ತಯಾರಾಗಬೇಕು. ನೋಡಿಲೆ, ಈ ಒಲ್ಲಿ ಉಟ್ಕೊಂಡೆ, ಈ ಜುಬ್ಬ ಹಾಕೊಂಡೆ ಅಂತ ಮಾಡಿದ್ರೆ ಮತ್ತೆ ತಗದ್ ಗೆಡ್ಡಿ ಕೊಡ್ತೀನಿ. ಜೀನ್ಸ್ ಪ್ಯಾಂಟ್ ಹಾಕೋಬೇಕು, ಟೀ ಶರ್ಟ್ ಹಾಕೋಬೇಕು.
ಆ ನಾನು ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಅದೆಲ್ಲ ಆಗ್ಲಾರ್ದ ಮಾತು, ನನಗೆ ಆಗಂಗಿಲ್ಲ ಎತ್ತಿ.
ನಾ ತಂದಿಟ್ಟಿನಿ ಈಗ ಆಲ್ರೆಡಿ, ಹಾಕೋನ ಬೇಕು ನೀ.
ಎತ್ತಿ ನಾನು ಒಮ್ಮೆ ಹಾಕೊಂಡಿಲ್ ಬೇ.
ಹಾಕೋಬೇಕು.
ಹಾಕೊಲಿಕ್ಕಂದ್ರೆ ಬಿಡುವಕ್ಕೆ ನೀನು. ಆದ್ರೆ ಒಂದು ಕಂಡೀಷನ್ ಮ್ಯಾಗ ಹಾಕೊಂತೀನಿ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್.
ಹೇಳ, ಏನ್ ಕಂಡೀಷನ್ ಅದು?
ಎತ್ತಿ ಈ ಟೋಪಿ ತೆಗಿ ಅಂತ ಹೇಳ್ಬೇಡ ಎತ್ತಿ. ನಮ್ಗದು ಟೋಪಿ ಇರ್ಲಿಕ್ಕಂದ್ರೆ ಬರೋಬ್ಬರಿ ಆಗಂಗಿಲ್ಲ. ಮುಂದೆ ಒಂದು ಸ್ವಲ್ಪ ಕೂದಲೆಲ್ಲ ಹೋಗ್ಬಿಟ್ಟವು ನಾನು, ಹಿಂಗಾಗಿ ಬರೋಬ್ಬರಿ ಅನ್ಸಂಗಿಲ್ಲ ಎತ್ತಿ. ಈ ಟೋಪಿ ಒಂದು ಬಿಟ್ಟು ಹೇಳ ಎತ್ತಿ. ಪಾರ್ವತಿಯವ್ರ, ನೀವೆದಕ್ಕೆ ನಗಾಕತ್ತೀರಿ?
ಎದ್ಕೂ ಇಲ್ರಿ ಸರ, ನೋಡವ ಎಂತ ಶಾಣೆ ಅದಾನ ಮಾಸ್ತರ, ಮಕ್ಕಳಿಗೆ ಪಾಠ ಮಾಡ್ತಾನ, ಇದಕ್ಕೆ ತಲೆ ಬುದ್ಧಿನೇ ಇಲ್ಲ. ಅಲ್ಲ ಮಲ್ಲಪ್ಪ, ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಮ್ಯಾಗ ಯಾರ ಟೆಪ್ಪಿಗೆ ಹಾಕೊಂತಾರನ? ಅಯ್ಯ ಸಾದ್ಗೇಡಿ, <laughs> ಇದೊಂಥರ ಫ್ಯಾಷನ್ ನೋಡ್ರಿ. ಸರಿ ರೀ, ನಾ ಬರ್ತೀನಿ ತಗೊಳ್ರಿ. ಅವನು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಮೇಲೆ ಟೊಪ್ಪಿಗೆ ನೆನೆಸ್ಕೊಂಡ್ರ ಒಂಥರ ಆಗತೈತಿ ಸರ್ನ, ಆ ಥರ ನೋಡಕ ಒಂಥರ ಆಗತೈತಿ. ಅಯ್ಯೋ ದೇವ್ರೆ, ಇದು ಒಂಥರ ಫ್ಯಾಷನ್.
ಎತ್ತಿ ನಿನಗೆ ಎಲ್ಲಿ ಏನು ಮಾತಾಡ್ಬೇಕಂತ ಗೊತ್ತಾಗಂಗಿಲ್ಲ. ಅಲ್ಲಿ ಎತ್ತಿ ಪಾರ್ವತಿ ಅವ್ರ ಮುಂದೆ ಹಂಗನ ಮಾತಾಡೋದು ನೀನು ನೋಡು, ಅವ್ರು ನಗಾಕತ್ರ.
ಏ ಹುಚ್ಚಪ್ಪ, ನಗ್ಲಾರ್ದ ಇನ್ನೇನ್ ಮಾಡ್ತಾಳ? ಆ ನಿನ್ನ ನಿನ್ನ ಸಾದ್ಗೇಡಿ, ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಮ್ಯಾಗ ಯಾರ ಟಪ್ಪಿಗೆ ಹಾಕೊಂತಾರನ? ಶಾನೆ ಅದ ಹೇಳು.
ನಾ ಮೊದ್ಲೇಕ ಹೇಳಿ, ನೀ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂತೀನಿ, ಆದ್ರೆ ಟೊಪಿಗೆ ಅಂಕರು ಬೇಕಾ. ನೀವು ಯಾರು ಏನು ಹೇಳಿದ್ರು ಕೇಳಂಗಿಲ್ಲ ನಾ.
ಸರಿ ಆಯ್ತು ತಗೋಪ್ಪ.
ಒಂದು ಗ್ಲಾಸ್ ನೀರ್ ತೊಗೊಂಬರ್ರಿವ.
ಕಾಕ ತಗೊಳ್ರಿ ನೀರು.
ಏ ಅಲ್ಲ, ಇವ್ರು ತರ್ತಿದ್ರಲ್ವಾ, ನೀ ಯಾಕೆ ತರಕ್ ಹೋದ್ವಿ?
ಯಾಕ ಕಾಕ ನನ್ನ ಕೈಯಾಗಿ ನೀರು ಕುಡಿಯಂಗಿಲ್ಲ ನೀವು?
ಹಂಗೇನಿಲ್ವಾ, ತಾರುವ ನೀರು.
ಕುಂದ್ರ ನೀಲ್ಲ ಸೀರೆ ನೋಡವ, ನಮ್ಮ ರಶ್ಮಿ ಲಗ್ನ ಸೀರೆ.
ಲಗ್ನ ಸೀರೆ? ಅಲ್ಲ, ಇವನ್ ಯಾವ ತಗೊಂಬಂದ್ರಿ? ಅಲ್ಲ, ಗಂಡಿನ ಕಡೆದವ್ರು ಆ ಲಗ್ನಕ್ಕ ಅರ್ಬಿ ಖರೀದಿ ಮಾಡಕ್ ಹೋಗ್ತಾರ, ಅವಾಗ ತರ್ತಾರ. ಇದೇನು ನೀವ ಖರೀದಿ ಮಾಡಿದ್ರಿ ಮತ್ತೆ ಹೆಂಗ?
ಇಲ್ರಿ, ಮತ್ತ ನಮ್ಮ ರಶ್ಮಿಯರ ಅತ್ತಿ ಮತ್ತ ರಶ್ಮಿ ಗಂಡ ಬಂದಿದ್ರು, ಅವರ ಬಟ್ಟೆ ಆರಿಸಿ ತಗೊಂಬಂದಾರ ನೋಡ್ರಿ, 9 ಸೀರೆ 9 ಕಣ.
ಏ ಅವ್ರೆಂತಾರ, ಎಲ್ಲಾ ಕಡೆ ಪದ್ಧತಿ ಏನೈತಿ ಅದನ್ನ ನಡ್ಸ್ಬೇಕು. ಆ ಹೆಣ್ಣಿನ ಕಡೆದವ್ರನ್ನ ಜವಳಿ ಖರೀದಿ ಕರ್ಕೊಂಡ್ ಹೋಗ್ತಾರ, ಅದೇನ್ ಕರೀಲಿಲ್ಲ ಅವ್ರು ನಮ್ಮನ್ನ?
ಅಯ್ಯೋ ಅದ ಆಟ ಅಲ್ಲಯ್ಯಪ್ಪ. ಹಾ ಏನ ಹುಡುಗಗ ಅರಿಬಿ ಪರಿಬಿ ತಗೊಂಡಾರಂತ 45,000 40,000 ಈಕಿನ ಎಷ್ಟ್ ಇಸ್ಕೊಂಡು ಹೋದ್ರು ಸುಮಿತ್ರವ? 40,000 ರೂಪಾಯಿ ಇಸ್ಕೊಂಡು ಹೋದ್ರಿ ಅರಿಬಿ ಅಂತ ಬೇಕಂತೇಳಿ, ಪಲ್ಗುಲಿ ಪಲ್ಗುಲಿ ಸೇರಿ.
ಇದೇನ ಪದ್ಧತಿ ಇಲ್ಲಾರ್ದ ಪದ್ಧತಿ ಎಬ್ಸಿದ್ರ ಅವ್ರು? ಅಲ್ಲ, ನಮ್ಮನ್ನ ಕೇಳಾರ್ದ ಅಷ್ಟಕೊಂಡ ರೊಕ್ಕದ ಬಟ್ಟಿ ಯಾರು ತಗೊಂಡಿದ್ರು ಅವ್ರಿಗೆ? 25,000 ರೂಪಾಯಿ ಇದ್ದು ಮಾತಾಡಿದ್ವಿ, 25,000 ರೂಪಾಯಿ ಅಷ್ಟು ಕೊಡ್ಬೇಕಿತ್ತು ನೀವು.
ನಾನು ಹಂಗ ಅಂದೆ, ಆ ಹೆಣ್ಮ ಬಾ ಬಾ ಮಾತಾಡಕತ್ಲು. ಮತ್ ಮಾವಾರ್ನು ಕೇನ್ಯಾ ಕೊಟ್ಟು ಬಿಡು ಅಂತಂದ್ರು. ಮಾವಾರು ಅಂದ್ರು ಬಾ ಆತ್ರಿ ಅಂತೇಳಿ, ಆದ್ರೂ ಹೆಣ್ಮ ಏನೇನ ಮಾತಾಡಿದ್ಲು, ಮಾವಾರ್ ಕೊಟ್ಟು ಬಿಡವ ಅಂತಂದ್ರು.
ಹಿಂಗತಿ ಆದ್ರೆ ಹೆಂಗ? ಅಲ್ಲ, 45,000 ರೂಪಾಯಿ ಬಟ್ಟೆ ಅಂದ್ರ ಏನ್ ಲೆಕ್ಕ ಬಾಕಿ ಐತಿ ಇಲ್ಲದ?
ಇದು ನಿಮ್ಮಪ್ಪ ಶಾಣೆದಲ್ಲಿ ಹೇಳು, ನಾ ಮನ್ಯಾಗ ಇದ್ನಿ ಅಂದ್ರೆ ಹೇಳ್ತಿದ್ನಪ್ಪ. ಆ ಶೋಭವನ್ನ ಮಗಳು ಕೂಸಕ್ಕ ಕರೆದಿದ್ರು, ಅಲ್ಲಿ ಹೋದ್ ನೋಡ್ ನಾನು. ಅಲ್ಲ ತಮ್ಮ, ಎಂತಾರ ಇರ್ಬೇಕು ಇವ್ರು? ನಮ್ಮನ್ನ ಜವಳಿ ಕರ್ಕೊಂಡು ಹೋಗ್ಬೇಕಿಲ್ಲ, ನಮ್ಮನ್ನು ಕರ್ಕೊಂಡು ಹೋಗಿಲ್ಲ. ಹುಡುಗಿಗೆ ಅರಿವಿ ತಂದಾರ, ಎಂತಾವ್ ಇವು ಮಸಿ ಕುಂಚಿಕೆ ಅಂತ ಅರಿವಿ ಅದಾವು ನೋಡಿ. ಇವನ್ನ ಚಾ ಸೊಸು ಅರಿಬೆಗ್ಯಾವ ಇವು. ಆ 25,000 ರೂಪಾಯಿ ಇದಂತ ನೋಡತ್ತಮ್ಮ ಇದು ಲಗ್ನ ಸೀರೆ. ಯಾರ ನಂಬ್ತಾರನೇ ಅಪ್ಪ ಇದಕ್ಕೆ 25,000 ರೂಪಾಯಿ ಕೊಟ್ಟಾರಂತೇಳಿ? ಭಾಳ ಅಂದ್ರ 3,000 ರೂಪಾಯಿ ಸೀರೆ ನೋಡ್ತಮ್ಮ.
ಏ ಆಕಿಗೆ ರೊಕ್ಕದ ದುರಾಸೆ ಭಾಳ ಐತೆ ಹೆಣ್ಮಳಿಗೆ. ನಾ ಅದಕ್ಕ ಬ್ಯಾಡ ಅಂತಂದೆ ಸಂಬಂಧನ, ಸುಮ್ಮನೆ ನೀವ ಇದನ್ ಮಾಡಿದ್ರಿ. ಇನ್ನ ಲಗ್ನ ಆಗೋರೊಳಗ ಏನೇನ ಇದನ್ ಮಾಡ್ತಾರ ಏನವ್ರು.
ಈಗ ಬಂದಾಗ ಹೇಳಿ ಹೋಗ್ಯಾಳ ಅಂತ ನೋಡು, ಬೆಳ್ಳಿ ಆರತಿ ಕೊಡಸ್ರಿ ಅಂತೇಳಿ.
ಏ ಅದೆಲ್ಲ ನಮ್ಮ ಕೈಲಿ ಆಗಂಗಿಲ್ಲ. ಇವ್ರ ಏನ್ ಹೇಳ್ತಾರಂತ, ನಮ್ಮ ಮಗಳಿಗೆ ಏನ್ ಕೊಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ನಮ್ಗೆ ಗೊತ್ತೈತಿ, ನಮ್ಮ ಕೈಲೆಲ್ಲ ಆಗಲಾರ್ದ ಮಾತು.
ಆಕಿ ನಮ್ಮ ನೆಗ್ಯಾನಿಗೆ ತರ್ತಾರಂತ, ಈಗ ನಾನು ತರ್ಲಿಕ್ಕಂದ್ರ ಸುಮಾರಾಗಂಗಿಲ್ಲನ? ನನಗೂ ಕೊಡಸ್ರಿ ಮತ್ತ ಬೆಳ್ಳಿ ಆರ್ತಿನ. ಮನಿದು ಏನಾರ ಕಷ್ಟ ಗೊತ್ತೈತೆ ನಿನಗ? ಹಂಗ ಎಲ್ಲಾನು ಕೊಡಸು ಕೊಡಸು ಅಂದ್ರ ಒಂದಿಟ್ಟು ಲೆಕ್ಕದಾಗಿರು. ಆಕಿ ತಂದಾಳ ಅಂತಂದ್ರ ನೀನು ತಗೊಂಡ ಹೋಗುದನ? ನೀನ ಒಬ್ಬಾಕೆ ಮಗಳಿಲ್ಲ, ಇನ್ನು ನಿನ್ ಹಿಂದೆ ಇಬ್ರು ಅದಾರ ಕೊಡಾರು.
ನೋಡುವ, ಅಮ್ಮ ಅನ್ನೋದು ಬರೋಬ್ಬರಿ ಐತಿ, ನೀನು ಬೇಕೇ ಇಲ್ಲ. ಇನ್ನ ಮುಂದಿನ ವರ್ಷ ತಂಗಿ PUC first year, ಆಕಿನ ಬೇರೆ ಊರಿಗೆ ಸಾಲಿಗೆ ಹಾಕ್ಬೇಕು. ಮತ್ತ ರೊಕ್ಕ ಎಲ್ಲಿಂದ ಬರ್ತಾವ? ನೀ ಎಲ್ಲ ನಿನಗೊಬ್ಬಾಕಿಗೆ ಕೊಟ್ಟು ಕಳ್ಸಿದ್ರ?
ಅದ್ ಯಾವ್ದು ನಮ್ಮ ರಶ್ಮಿ ಅಕ್ಕಾಗ ತಲೆಯಾಗಿರಂಗಿಲ್ಲ, ಒಟ್ಟ ಆಕಿ ತಂದಾಟ ನೋಡ್ಕೊಂಡು ಹೋಗ್ಬಿಡಾಕಿ. ಚೈತ್ರಿ ನೀ ಸುಮ್ ಕುಂದರು, ದಡದ್ರಾಗ ನಿಂದೇನ್ಲೆ? ನಾನ ಅಪ್ಪನ್ ಕೂಡ ಮಾತಾಡಕತ್ತೀನಿ, ನಿಂದೇನು? ಸಾಕ್ ಮುಗಿಸ್ರಿ ಜಗಳನ. ನಂದಂಗ ಸುಮಿತ್ರವ ಈ ಇದ್ರಾಗ ಲಂಗ ಅದು ಕೊಟ್ಟಾರಿಲ್ಲ, ಮತ್ತ ಹೊಲಗುಲಿ ಇಸ್ಕೋಬೇಕಿಲ್ಲ, ಜಂಪರ್ದ ಹೊಲಗುಲಿ. ಆ ಹೆಣ್ಮಳ ನಮ್ಮನ್ನ ಮಾತಾಡಕ್ ಬಿಡ್ಲೇ ಇಲ್ಲ ಬಿಡ್ರಿ ಅತ್ತಿಯಾರ. ನೋಡು, ಎಂತಾಕಿರ್ಬೇಕು ಊರ್ ಪಿಕ್ಳಿ, ಹೊಲಗುಲಿಗಿನೂ ಕೊಟ್ಟಿಲ್ಲ, ಕಮ್ಮನ್ ಸೀರೆನೂ ತಂದಿಲ್ಲ. ಎಂತಾಕಿದ್ದಾಳಕಿ, ಬಾರಿ ಪಕ್ಕ ಅದಾಳಕಿ. ನಮ್ಗೆ ಹೇಳಾರ್ದ ಇಂಥ ಸೀರೆ ತಂದಾರ, ತಾ ಮಾತ್ರ 45,000 ರೂಪಾಯಿ ವಸೂಲಿ ಮಾಡ್ಕೊಂಡು ಹೋಗ್ಯಾಳ, ಹಾಗಾರೆ ಇಲ್ಲಕ್ಕಿ. ನೋಡಿ ಇವ್ನ ಸೀರೆ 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 ಮಕ್ಕನರ ಅದಾವ ಇವು, ಎಂತ ಸೀರೆ ತಂದಾಳ ನೋಡಕ್ಕಿ. ರಶ್ಮಿ ಅಕ್ಕ, ಮತ್ ಮಾಮ ನಿನಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಬೇಕಿಲ್ಲ? ಇಬ್ರು ಮೂರೊತ್ತು ಮಾತಾಡ್ತಿರ್ತೀರಿ, ನೀ ಎಂತದ್ ಬೇಕಂತದ ತಗೋಬೇಕಿಲ್ಲ, ಈಗ ಹೇಳ್ಬೇಕಿಲ್ಲ ಮಾಮಾಗ, ಸೀರೆ ಬ್ಯಾರೆ ತಗೋಬೇಕ್ರಿ, ನಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ಬೇಕಿಲ್ಲ. ನಾನು ಅಂದೆ ನಿನಗ ಅಲ್ಲಿ ಹೋಗಿನ ಕೊಡಿಸ್ತೀನಿ ಅಂತ ಹೇಳ್ಯಾರ. ನನಗೂ ಇಷ್ಟ ಇಲ್ಲ ಅಂತ ಹೇಳಿದ್ನ್ಯಾ. ಅವರು ಬೇಡ, ಅಲ್ಲಿ ಮುಂದೆ ನಾನು ಜಮ್ಮು ಕಾಶ್ಮೀರ ಕರ್ಕೊಂಡು ಹೋಗ್ತೀನಿಲ್ಲ, ಅವಾಗ ಕೊಡಿಸ್ತೀನಿ ಅಂತ ಹೇಳ್ಯಾರ. ನಿನ್ ಕಿವ್ಯಾಗ ಚಂದನ್ ಹೂವನ ಐತನ ಮಾಮ, ದಾಸಳ ಹೂವನ ಐತನ, ಅದನ್ನ ನಂಬ್ಕೊಂಡ್ ಕುಂತಾಳೈಕೆ. ಹೌದು ರಶ್ಮಿ ಅಕ್ಕ, ಮಾಮ ನೀನ್ ಕೂಡ ಜೋರ್ದಾರ್ ಮಾತಾಡ್ಸಿದ್ನಲ್ಲ, ಏನೋ ಗಿಫ್ಟ್ ಗಿಫ್ಟ್ ಅನ್ನಕತ್ತಿದ್ದ, ಏನ್ ಗಿಫ್ಟ್ ಅಂದ್ರ ಮಾಮ ನಮ್ಗಡ್ ತೋರಿಸವ, ನಾವು ನೋಡ್ತೀವಿ ನಿನ್ ಗಿಫ್ಟ್. ಅದು ಅದು ಅಲ್ಲ, ಅದು ಬಿಡು, ನಾವಿಬ್ರು ಮಾತಾಡ್ಕೊಂಡು ನೀನು ಕದ್ ಕೇಳಿಸ್ಕೊಂಡೆ ಚೈತ್ರಿ? ಇಲ್ವಾ, ನಾನೇನ ಕದ್ ಕೇಳಿಸ್ಕೊಲಿಲ್ಲ, ಹಂಗ ಬರಾಕತ್ತಿದ್ದೆ, ಏನೋ ಗಿಫ್ಟ್ ಗಿಫ್ಟ್ ಅಂತಿದ್ನ ಮಾಮ, ಕಿವಿ ಬಿಟ್ಟ, ಅದಕ್ಕೆ ಏನ್ ಗಿಫ್ಟ್ ಕೊಟ್ಟ ಅಂತ ತೋರಿಸಲ್ಲ ನಮ್ಗಟ್ಟ. ಅದ 30 ರೂಪಾಯಿ ಚಾಕಲೇಟ್ ಅದ ಗಿಫ್ಟ್ ಕೊಟ್ಟೋಗ್ಯಾನ. ಚಾಕ್ಲೇಟಾ?
ಅಲ್ಲ, ಮಾವ ನೌಕರಿ ಮಾಡ್ತಾನ. ನಮ್ ರಶ್ಮಿ ಅಕ್ಕ ನೋಡಿದ್ರ ಅದು ಕೊಡಿಸ್ತಾರ ಇದು ಕೊಡಿಸ್ತಾರ ಅಂತ ಹೇಳ್ತಿದ್ಲು. ಅವ್ರ ಯೋಗ್ಯತೆಗೆ ತೀರಾ ಒಂದು ವಾಚ್ ಬಾಳ. ಹೋಗ್ಲಪ್ಪ, ಯಾವ್ದು ಬೇಡ, ಟೆಡ್ಡಿ ಬೇರು ಅದನ್ನಾರ ತರ್ಬೋದಿತ್ತ, ಅದನ್ನೂ ಇಲ್ಲ. ಹೋಗ್ಲಿ, ಒಂದ್ ಡ್ರೆಸ್ ಅರ ತರ್ಬೋದಿತ್ತ, ಅದು ಹೋಗ್ಲಪ್ಪ. ಅಟ್ಲೀಸ್ಟ್ ಒಂದ್ ಬೆಳ್ಳಿ ಕೊಳ್ಳ ಹಾಕೊಳೋದು ಬೆಳ್ಳಿ ಚೈನಾರ ತರ್ಬೋದಿತ್ತ, ಹೋಗ್ಲಪ್ಪ ಅದು ಬೇಡ. ಒಂದು ಬೆಳ್ಳಿದು ಉಂಗ್ರಾನಾರ ತರ್ಬೋದಿತ್ತ. ಇದು ಯಾವುದು ಇಲ್ಲ, ಬರೀ ಒಂದು ಚಾಕ್ಲೇಟಾ? ಕುಂದ್ರ, ನಿಂಗೆಂಗ್ ಗೊತ್ತೈತಿ? ಅದು ಪ್ರೀತಿಯಿಂದ ತಂದು ಕೊಟ್ಟಿದ್ದು. ನಿನ್ನ ಗಂಡ ತಂದು ಕೊಟ್ಟಿದ್ದಕ್ಕ ಪ್ರೀತಿಯಿಂದ ತಂದು ಕೊಟ್ಟಿದ್ದಂತಿ. ಹೋದ್ ಸಲ ನಿನ್ನ ಬರ್ತಡೇಕ್ ಅಂತೇಳಿ ನಾನು ಒಂದ್ ಚಾಕ್ಲೇಟ್ ತಂದು ಕೊಟ್ರ 10 ರೂಪಾಯಿ ಚಾಕ್ಲೇಟ್ ತಂದು ಕೊಟ್ಟಿ ಅಂತ ಮಕ್ಕಕ್ಕೆ ಬಿಸಾಕಿದ್ದಿ. ಯಾಕ ನಾನು ನಿನಗೆ ಪ್ರೀತಿಯಿಂದ ತಂದು ಕೊಟ್ಟಿದ್ದಿಲ್ಲನ? ನಿನ್ನ ಗಂಡ ತಂದು ಕೊಟ್ಟಿದ್ದಟ ಪ್ರೀತಿನ? ನಾವು ತಂದು ಕೊಟ್ಟಿದ್ದ ಪ್ರೀತಿ ಅಲ್ಲನು? ನೀ ಬಾ ಮಾತಾಡಕತ್ತಿ ಚೈತ್ರಿ, ಸುಮ್ಮಿರು, ಹೋಗ್ ಓದ್ಕೋ ಹೋಗ. ಬಂದ್ಬಿಡ್ತಾಳೆ ಎಲ್ಲಾದ್ರಾಗೂ ತಂದು ಎರಡು ಅಕ್ಕಿ ಕಾಳು ಇರ್ಲಿ ಅಂತೆ. ಇದೇನ್ಲೇ ಪಾರಿ? ರಶ್ಮಿ ಇನ್ನೂ ಲಗ್ನ ಆಗಿ ಹೋಗಿಲ್ಲ, ಆದ್ರೂ ಕಂಡಂಡು ಎಷ್ಟು ಇಟ್ಕೊಂಡ ಅವಳು. ಇಲ್ಲಿ ನಮಗೆ ಎಷ್ಟು ಹಾರಾಡ್ತಿರ್ತಿ, ಅಲ್ಲಿ ಹೇಳ್ಬೇಕಿಲ್ಲ ನಿನ್ ಗಂಡಗ. ಬರೀ 30 ರೂಪಾಯಿ ಚಾಕ್ಲೇಟ್ ತಂದಿ ಅಂತ ಅನ್ಬೇಕಿಲ್ಲ ನೀನು. ಇಲ್ಲೇಟ ನಿಂದ ತೋರ್ಸ್ಬೇಕಿಲ್ಲ ನಿನ್ ಗಂಡನ ಮುಂದೆ. ಈಗ ಗೊತ್ತಾಗಂಗಿಲ್ಲ, ನಿಮ್ಮ ಅತ್ತಿ ಪಕ್ಕ ಫೋಟೋ ಅಂಟಿದ, ಅಲ್ಲಿ ಹೋಗು ಗೊತ್ತಾಗತ್ತ ನಿನಗ. ಇಲ್ಲ ಅತ್ತಂಗ್ಯಾರಿಗೆ ಅವ್ಗ ಅಪ್ಪಗ ಮಾತಾಡಿದ್ದು ಅಲ್ಲಿ ಗೊತ್ತಾಗತ್ತ. ಯಾವ ಹೆಂಗ್ ಮಾತಾಡ್ತಾಳ ನೋಡಕ್ಕಿ, ನೀ ಸುಮ್ಮನ ಕುಂತಿಯಲ್ಲ ನೋಡು, ಬಾಯಿ ಬಂದಂಗ ಮಾತಾಡಕತ್ತಾಳ, ನೀವು ಒಟ್ರು ಸುಮ್ಮನ ಕುಂತ್ ನೋಡಕತ್ತೀರಿ. ಚೈತ್ರ, ಅಡಿಗೆ ಮನ್ಯಾಗ ಹೋಗು, ಆ ಕಿಚನ್ ಮ್ಯಾಗ ಅನ್ನ ಇಟ್ಟಿನಿ, ಆಗಿದ್ರ ತಳಗಿಳೋದು ಒಂದಿಟ ಸಾರು ಮಾಡಿ ಹೋಗು. ಯಾಕ ನಾ ಯಾಕೆ ಮಾಡ್ಬೇಕು, ನಂದು ಓದೋದೈತಿ. ಈಕೆ ಮೂರ್ ಹೊತ್ತು ಹಂಗ ತಿಂದ್ ಹಂಗ ಕುಂದಿರ್ತಾಳ. ಹೇಳ್ರಿ ಈಕೆ ರಶ್ಮಿಗೆ ಯಾಕಗ ಏನೇನು ಮಾಡಂಗಿಲ್ಲ. ಏನ್ ಲಗ್ನ ಆಗಿ ಹೋಗ್ಕಳ ಅಂತಂದ್ರ ಏನಕ್ಕೆ ಏನು ದಗದ ಮಾಡಂಗೆ ಇಲ್ಲನ, ಯಾರು ದಗದನ ಮಾಡಂಗಿಲ್ಲ. ನನ್ನ ತವ್ರ ಮನ್ಯಾಗ ಮಾಡನಿಕಿನ.
ಮುಗಿಸ್ತೀರೇನವ ನಿಮ್ದ ಜಗಳನ? ಏನ ಈಟಿದ್ದನ್ನ ಇಟ್ಟು ದೊಡ್ಡದ್ ಮಾಡ್ಬಿಡ್ತೀರಿ. ಅಲ್ಲಲೇ ಸುಮ್ಮಿ, ನೀನ ಹೊಲಗುಲಿ ಅದು ಕೇಳ್ಬೇಕಿಲ್ಲ, ಅದ್ ಹೆಂಗ್ ಸುಮ್ಮಾದಿ? ಏನ ಏನ ಅವ್ರೆಲ್ಲ ಹೆಂಗ ಹೊಲಗುಲಿ ಕೇಳಿಸ್ಕೊಂಡಿಲ್ಲ ಬೀಳ್ತಿ, ನೀನು ಕೇಳ್ಬೇಕಿಲ್ಲ.
ಏ ಇದು ಅದೈತಿ. ಅವಳು ಎಲ್ಲಿದ್ಲು? ತಟ್ಟಿ ತಲೆ ಹಾಕಿ ಎಲ್ಲಾದ್ರಾಗೂ ಮಾತಾಡ್ತಿದ್ಲು. ಎಲ್ಲಿದ್ಲು ನಿಮ್ ತಂಗಿ ಸರೋಜಿ? ಆಕಿ ಪಾರ್ಲರ್ಗೆ ಹೋಗಿದ್ಲು, ಅವ್ರು ಬಂದಾಗ ಇದ್ದಿದ್ದಿಲ್ಲ ಮನ್ಯಾಗ. ಮುದಿಕೆಗಳ ಇನ್ನೂ ಹುಬ್ಬು ಕತ್ತರಿಸ್ಕೊಂಡ್ ಅಡ್ಡಾಡ್ತಾಳ ಚೈನಿ ಚನ್ನಿ. ಹೇಳೋರಿಲ್ಲ ಕೇಳೋರಿಲ್ಲ ಈ ಮನ್ಯಾಗ. ಎಲ್ಲವೂ ತಾವು ಮಾಡಿದ್ದ ಆಟ ತಾವು ನಡೆದಿದ್ದ ದಾರಿ ಬಿಟ್ಟತಿ.